Hey guys, good morning.
Hey guys, welcome back to new vlog guys. ಇವತ್ತು ಭಾನುವಾರ ಆಗಿರೋದ್ರಿಂದ ನಮ್ಮ ಮನೇಲಿ ಇವತ್ತು ಎರಡು ಕೆಲಸ. ಒಂದು ಅಡುಗೆ ಮಾಡಬೇಕು, ಜೊತೆಗೆ ಮನೆ ಕ್ಲೀನ್ ಮಾಡಬೇಕು. ಅದಕ್ಕೆ ಈಗ ಅಡುಗೆ ಮಾಡ್ಲಾ ಮನೆ ಕ್ಲೀನ್ ಮಾಡ್ಲಾ ಅಂತ ಏನೂ ಗೊತ್ತಾಗ್ತಿಲ್ಲ.
ಮಾನ ಮರ್ಯಾದೆ ನಿನಗೆ ಫಸ್ಟೇ ಇಲ್ಲ ಅಂತ ನನಗೆ ಗೊತ್ತಾಗ್ತಿದೆ.
ಏಕೆ?
ಅಡುಗೆ ನಂದೆ, ಕ್ಲೀನಿಂಗು ನಂದೆ. ಕ್ಲೀನಿಂಗ್ ಇವಾಗ ನೀನು ಮಾಡು ಅಂತ ಹೇಳ್ತಾ ಇದ್ದೀನಿ, ಅದಕ್ಕೆ ಕತೆ ಹೊಡಿತಾ ಇದೆಯಾ?
ಇವತ್ತು ನನ್ನ ಬೈಕ್ ಟ್ರಿಪ್ಪನ್ನ ಕ್ಯಾನ್ಸಲ್ ಮಾಡಿ ಅಡುಗೆ ಮಾಡೋಣ ಅಂತ ಉಳ್ಕೊಂಡಿರೋದು.
ನಿಂದು ಬೈಕ್ ಟ್ರಿಪ್ ಮಾಡೋಕ್ಕೆ ನಿನ್ನ ಗೋಪುರನೇ ಇಲ್ವಲ್ಲಪ್ಪ.
ನಾನು ಹೆಂಗೋ ಬಾಡಿಗೆಗೆ ಇಸ್ಕೊತೀನಪ್ಪ.
ಓ, ಬಾಡಿಗೆ ಎಲ್ಲ ಬೇಡ ಕಣಪ್ಪ, ರಿಪೇರಿ ಕೊಡಪ್ಪ ಫಸ್ಟು.
ಯಾಕಪ್ಪ? ಅದ್ಬಿಡು, ಇವಾಗ ತಿಂಡಿ ಏನು ಮಾಡ್ತಿದ್ಯಾ? ನೀರು ದೋಸೆ ಮಾಡ್ತಿರಂಗಿದ್ಯಾ?
ನೀರು ದೋಸೆ,
ನೀರು ದೋಸೆ. ಗೈಸ್, ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಅಪ್ಪ ಮಟನ್ ತಗೊಂಡು ಬಂದವ್ರೆ. ಮಟನಲ್ಲಿ ಏನಮ್ಮ ಮಾಡ್ತೀಯಾ?
ಸಾಂಬಾರು ಮಾಮೂಲಿ.
ಸಾಂಬಾರ್. ಅದ್ರ ರೆಸಿಪಿ ತೋರಿಸುವ ಏನು?
ತೋರ್ಸೋಣ ತೋರ್ಸೋಣ.
ಹಂಗಾರೆ ಮನೆ ಕ್ಲೀನಿಂಗ್ ಇಲ್ಲ.
ಮನೆ ಕ್ಲೀನಿಂಗು ಆಗುತ್ತೆ, ಜೊತೆಗೆ ರೆಸಿಪಿನೂ ಆಗುತ್ತೆ.
ಈಗ ಫಸ್ಟ್ ಯಾವ್ದು ಮಾಡ್ಬೇಕು ಹೇಳಪ್ಪ?
ಕ್ಲೀನಿಂಗು ಗಾನುಗೆಲ್ಲ ಹೇಳಿದ್ದೀನಿ, ಗಾನು ಹೇಳ್ದಂಗೆ ನೀನು ಕೇಳೋಗಷ್ಟೇ.
ಹೋದಾಗ ದೊಡ್ಡಮ್ಮ ಎಲ್ಲ ಹೇಳಾಯ್ತಾ? ಏನೇನು ಹೇಳಾಯ್ತಾ?
ರೂಮ್ ಕ್ಲೀನ್ ಮಾಡಬೇಕು ಬಾ ಫಸ್ಟ್.
ಅವಳು ಹೇಳ್ತಾಳೆ, ಹೋಗು ನೀನು.
ಸರಿ ಹೋಗ್ಲಿ, ಇದು ದೋಸೆ ರೆಸಿಪಿ ತೋರ್ಸೋದು ಬೇಡವಾ ವ್ಯೂವರ್ಸಿಗೆ? ಹಾಂ,
ಏನಿಲ್ಲ, ಮಾಮೂಲಿ ಅಕ್ಕಿ ನೆನೆಸ್ಬಿಟ್ಟು ರಾತ್ರಿ ನೆನೆಸೋದು ಅಥವಾ 1 ಅವರ್ 2
ಒಂದು ವಾರ ನೆನ್ಸೋದು.
ವಾರ ಯಾಕೆ ನೆನೆಸ್ತೀವಿ, ಯಾವತ್ತಾಗ ನೆನೆಸಿದ್ದೀನಿ.
ಅವಾಗ ದೋಸೆ ಇನ್ನೂ ಚೆನ್ನಾಗಿ ಬರುತ್ತೆ ಅಂತ.
ತಿನ್ನೋಕ್ಕೆ ಆಗಲ್ಲ, ಸ್ಮೆಲ್ ಬಂದಿರುತ್ತೆ.
ಅವಾಗ ಇನ್ನೂ ಚಂದ ತಾನೆ, ಘಮ ಘಮ ಅಂತಿರುತ್ತೆ.
ಈ ಥರ ಆ ಬಕೆಟ್ ತಗೊಂಡು ಅರ್ಧ ಬಕೆಟಿಗೆ ಬಿಸಿನೀರು ಹಾಕ್ಕೊಳ್ಳಿ, ಲಿಕ್ವಿಡ್ ನಾನು ಹಾಕ್ಕೊಡ್ತೀನಿ. ಅವಳಿಗೆ ಬಟ್ಟೆ ಹಿಂಡಿ ಹಿಂಡ್ಕೊಡು.
ಬಿಸಿನೀರು ಯಾಕಮ್ಮ ಚಳಿ ಅಂತನಾ?
ಆ ಗೋಡೆ ಎಲ್ಲ ಒಂಥರ ಶೀತಕ್ಕೆ ಇದಾಗಿದೆ.
ಶೀತ ಬಂದು ಬ್ಲ್ಯಾಕ್ ಬ್ಲ್ಯಾಕ್ ಆಗ್ತಿದ್ಯಲ್ಲ.
ಗಾನನ್ನು ಮೇಲೆ ಹತ್ಸು, ನೀನು ಹಿಂಡ್ಕೊಡು.
ನಾನು ನನ್ನ ಶೋಲ್ಡರ್ ಮೇಲೆ ಕುತ್ಕ.
ಟೈಮ್ ವೇಸ್ಟ್ ಮಾಡಬೇಡ, ವೀಡಿಯೋ ಮಾಡ್ಕೊಂಡೆ ಮಾಡು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ.
ಗೈಸ್, ಫಸ್ಟು ಇಲ್ಲಿರೋ ಬಟ್ಟೆನ ಫುಲ್ಲು ಖಾಲಿ ಮಾಡುವ ಬನ್ನಿ. ಗೈಸ್, ಸ್ಪೆಷಲ್ ಇದು ನನ್ನ ರೂಮು, ಅದಕ್ಕೆ ಹಿಂಗೆಲ್ಲ ಫುಲ್ಲು ಗಲೀಜಾಗಿರೋದು. ಬಿಡು ಬಿಡು, ನಾನು ಇರ್ತೀನಿ ಬಿಡಪ್ಪ. ಗೈಸ್, ರೂಮಲ್ಲಿ ಇದ್ದಿದ್ದು ಏನೇನು ಐಟಮ್ಸ್ ಎಲ್ಲ ಇತ್ತು ಅದೆಲ್ಲ ಈಗ ತೆಗ್ದಾಕಿದ್ದೀವಿ. ಅದೆಲ್ಲ ತೆಗ್ದಾಕಿ ಅದನ್ನ ಹಾಲಲ್ಲಿ ಇಟ್ಟಿದ್ದೀವಿ ಫ್ರೆಂಡ್ಸ್.
ನಾನು ತೋರಿಸ್ತೀನಿ,
ಇವಾಗ ಏನು ತೋರಿಸ್ತೀಯ? ಇಲ್ಲಂತೂ ಬೇಡ.
ಹಾಲಲ್ಲಿ ಇಟ್ಟಿರೋದು ತೋರಿಸ್ತೀನಿ ಕೊಡಲಿ.
ಏನು ಹಾಲಲ್ಲಿರೋದು ಯಾಕೆ ತೋರಿಸ್ತೀಯ ಐಟಮ್ಸ್ಗಳ?
ಅಲ್ಲಿ ಹೆಂಗಾಗೈತೆ ಅಂತ ತೋರಿಸ್ತೀನಿ ಕೊಡು. ನೋಡಿ ಗಾಯ್ಸ್,
ಇವಾಗ ಫಸ್ಟು ಎಲ್ಲಿಂದ ಶುರು ಮಾಡೋಣ? ಬಾಯಿ ಫಸ್ಟು ಕಸ ಗುಡ್ಸ್ಕೊಳ್ಳೋಣ.
ಏನ್ ತೆಗ್ದಿಟ್ಕೊ.
ತೆಗ್ದಿಟ್ಕೊಳ್ಳೋದೆಲ್ಲ ಪೆಟ್ಟಾಗಿದ್ದು.
ಅದನ್ನ ಮೇಲೆ ಕೈ ಹುರ್ಕೋತಾರ ಯಾರ?
ಬ್ಯಾಂಡೇಜ್ ಬ್ಯಾಂಡೇಜ್ ತಗಬಾ.
ಇಲ್ಲ, ಮಾಡಿದ್ ಸ್ಟಾರ್ಟಿಂಗ್ ಅಲ್ಲೇ ಹಿಂಗ ಕೆಲಸ ಮಾಡ್ದೆ.
ತಗಬಾ ಫಸ್ಟ್ ಬ್ಯಾಂಡೇಜ, ರಕ್ತ ಸೋರ್ತೈತೆ.
ಸೋರ್ತಿತ್ತು ಯಾಕೋ ಏನೇನೋ ಮಾತಾಡ.
ಈ ಕಡೆ ಸೈಡ್ ಏನೇನೋ ಧೂಳೇನೇನೋ ಇದು ಮಾಡಿದೆ, ಬಟ್ ಈ ಕಡೆ ಸೈಡಿಗೆ ಹೆಂಗೆ ಎಲ್ಲಿಂದ ಹತ್ಲಿ ಹೇಳಿ? ಅದಕ್ಕೆ ಏಣಿ ತಗೊಬರೋಣ, ಜೊತೆಗೆ ಫ್ಯಾನ್ ಬೇರೆ ಒರೆಸ್ಬೇಕು. ಓ ಹೋ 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 ಗೈಸ್, ಇದು ಮಾಸ್ಕ್ ಹಾಕಿರೋದಕ್ಕೆ ಸೇಮ್ ಈ ಲಾಕ್ಡೌನ್ ಫೀಲ್ ಬರ್ತೈತೆ ಗುರು. ಗೈಸ್ ನೋಡಿ, ಇಲ್ಲಿ ಸ್ವಲ್ಪ ಇಲ್ಲಿ ಬ್ಲೀಡ್ ಆಗ್ತಿದೆ, ಅದು ಕಟ್ಟಾಯ್ತಲ್ಲ. ನಮ್ಮಪ್ಪ ಇಲ್ಲಿ ವಾಕ್ ಮಾಡ್ತಾವ್ರೆ. ಏ ಅಣ್ಣ, ನೀನೊಂದು ಫ್ಯಾನ್ ಒಂದು ಒರ್ಸ್ ಬರೋಣ. ಅಲ್ವೇ ನಮ್ಮ ಫ್ಯಾನ್ ಒಂದು ಒರ್ಸ್ಬಿಡ್ಲಿ.
ಫ್ಯಾನು ಹಾಲಿಂದು ರೂಮಿಂದು ಫ್ಯಾನು.
ಹ್ಞೂ, ಫ್ಯಾನ್ಗಳು ಒರ್ಸ್ಬಿಡ್ರಿ.
ಫ್ಯಾನ್ಗಳು ಟೇಬಲ್ ಹಾಕಂದವ.
ಗೈಸ್, ಇವಾಗ ಅಲೆಕ್ಸಾ ಆನ್ ಮಾಡಿದ್ದೀನಿ, ಆರಾಮಾಗಿ ಸಾಂಗ್ ಕೇಳ್ಕೊಂಡು ಕೆಲಸ ಮಾಡೋಣ. ಅದು ಬೇರೆ ಈಗ ನಂದು ಐಫೋನಲ್ಲಿ ಬೇರೆ ಚಾರ್ಜ್ ಬೇರೆ ಇಲ್ಲ ಗೈಸ್, ಆಯಿತಾ? ಯಪ್ಪ, ಈ ಮಾಸ್ಕ್ ಹಿಂಸೆ ಆಯಿತಾ. ಐಫೋನಲ್ಲಿ ಜಾಸ್ತಿ ಚಾರ್ಜ್ ಬೇರೆ ಇಲ್ಲ, ಅದಕ್ಕೆ ನಾನು ಚಾರ್ಜಿಗೆ ಹಾಕ್ಬಿಟ್ಟು ಆಮೇಲೆ ವ್ಲಾಗು ಶುರು ಮಾಡೋಣ ಗೈಸ್. ಅಲ್ಲಿವರೆಗೆ ಫುಲ್ ಇದೆಲ್ಲ ಇಲ್ಲ, ಕೆಲಸ ಎಲ್ಲ ಮುಗಿಸ್ಕೊತೀವಿ, ನೋಡೋಣ. ಈಗ ಸ್ವಲ್ಪ ಚಾರ್ಜ್ ಇದೆ, ಅದರಲ್ಲೇ ಈಗ ನಾನು ನಿಮಗೆ ತೋರಿಸ್ತೀನಿ. ಅಂದರೆ ಫುಲ್ಲು ಟೈಮ್ ಲ್ಯಾಪ್ಸಿಗೆ ಹಾಕ್ಬಿಡ್ತೀನಿ ನಾನು. ಪಟ್ಪಟ ಅಂತ ಕೆಲಸ ಶುರು ಮಾಡೋಣ. ಈಗ ಏನೇನು ಮಾಡೋಣ? ಫಸ್ಟು ಅದು ಒರ್ಸ್ಕೊಳ್ಳ.
ಅಲ್ಲೆಲ್ಲ ಧೂಳು ಹೊಡೆದ್ಬಿಡು, ಆಮೇಲೆ ನಾನು ಹಚ್ಚು ಅಲ್ಲೆಲ್ಲ ಒರೆಸ್ಕೋಬೇಕು.
ಹಾಂ, ಸರಿ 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 ಸರಿ. ಹ್ಞೂ.
ಅಣ್ಣ ಅದ್ ತೆಗಿ.
ಇದಾ
ಹಾಂ
ನಾನು ಇದು ಬೇಡ, ಇದು ಅದೇ ಬಟ್ಟೆ ಕೊಡು.
ಈಗ ಅಲ್ಲ ಬಿದ್ರೆ
ಅಯ್ಯ ಅಲೆಕ್ಸಾ ಸ್ಟಾಪ್. ಹಾಂ, ಏನು ಹೇಳು?
ಇದನ್ನ ತೀರ್ನ ಆ ಕಡೆ ದೂಕ್ಬೇಕು.
ಅಲ್ಲ ಕಣೋ, ನೀನಿಕ್ಕೆ ಅದ್ರ ಮೇಲೆ ಹತ್ಬೇಕಾ? ಅಟ್ಟದ ಮೇಲೆ?
ಹಾ,
ಅಟ್ಟದ ಮೇಲೆ ಮಾಮೂಲಿ ಕಾಂಪೌಂಡ್ ಹತ್ತಿದ್ಯಲ್ಲ, ಹಂಗತ್ತು.
ಇಷ್ಟು ದೂರ ಗ್ಯಾಪ್ ಬಿಡ್ತೀನಿ.
ಸಣ್ಣ ವಯಸ್ಸಲ್ಲಿ ಹತ್ತುತ್ತಿದ್ಯಲ್ಲ ಗ್ಯಾಪುಸ್ಕ, ಕೋತಿ ಕೋತಿ ಥರ ಜಂಪ್ ಜಂಪ್ ಮಾಡ್ತಿದ್ದಲ್ಲ.
ಮುಗ್ದೋ ಕಣ.
ಏನ ಚೇರ್ ಇಲ್ವಾ ಇಲ್ಲಿ?
ಅದನ್ನ ತೆಗೀತೀನಿ ತಡಿ. ಅದು ಬಟ್ಟೆ ಹಿಂಡು ಕೊಡೋಣ.
ಹಿಂಡ್ಕೊಡ್ಲಾ? ಗೈಸ್, ಇಲ್ಲಿ ಏನಿದು? ಸೋಪಾ, ಶಾಂಪು ಮತ್ತು ಸರ್ಫೆಕ್ಸಲ್.
ಇರ್ಬೇಕು.
ಏನೋ ಸರ್ಫೆಕ್ಸಲ್ಲ ಏನೋ ಇದು. ಗನಿ ಇಷ್ಟ ತಂದಿದ್ಯಲ್ಲವ, ದೊಡಮ್ಮ ಇನ್ನೂ ಹೇಳಿತ್ತಲ್ಲ.
ಏಯ್ ಸಾಕು.
ಆ ಬಿಸಿ ಬಿಸಿ ನೀರು ಗುರು. ಕ್ಯಾಚ್ ಹಿಡಿಬೇಕು ತಾನೆ, ಅಷ್ಟು ಕ್ಲೀನಾಗಿ ಕೊಟ್ರೆ ಮುಖದ.
ನೀನ್ ಮುಖಕ್ಕೆ ಎಸೆದ್ರೆ
ಹ್ಞೂ, ನಿನ್ನ ಮುಖಕ್ಕೆ ಕ್ಯಾಚ್ ಹಿಡಿಬೇಕು. ಗೈಸ್, ವಿಡಿಯೋ ಆಗ್ತೈತೆ ಅಂತ ಎಷ್ಟು ಇನ್ನೂ ಸ್ಟ್ರೆಸ್ ಆಗಿ ಬರುತ್ತವಳೆ.
ಅಯ್ಯ, ಅದು ಹೋಗ್ತಾ ಇಲ್ಲ.
ಗೈಸ್, ಇಲ್ಲಿ ಇದ್ದಿದ್ದು ಹಾಸಿಗೆನ ಈಗ ಹೊರಗಡೆ ಇಟ್ಟಿದೀವಿ ಗೈಸ್. ಗಾನವಿಗೆ ವಿಡಿಯೋ ಮಾಡ್ಕಂತ ಕೊಟ್ರೆ ಅವಳು ಸೆಲ್ಫಿ ಹೊಡ್ಕತವಳೆ.
ಹಾ.
ಸ್ವಲ್ಪ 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 ಅಷ್ಟೇ ಅಷ್ಟೇ ಅಷ್ಟೇ.
ಅದು ತಕ್ಕ ಡ್ರಾಯರ್.
ಸ್ವಲ್ಪ ಸಾಕು, ಇಷ್ಟೇ ಸಾಕು, ಒಂಚೂರು ಸಾಕು ಬಿಡೋ, ಸಾಕು.
ಹಾಂ ಹೌದಾ?
ಗುಡ್ಸ್ಕೊಳಕ್ ಕ್ಲೋಸ್ ಮಾಡಿ ಈಗ ಡೋರ್ನ. ಕ್ಲೋಸ್ ಮಾಡೋ, ಧೂಳೆಲ್ಲ ಹೋಗುತ್ತೆ ಒಳಗೆ.
ಕ್ಲೋಸ್ ಮಾಡೋಣ.
ಕ್ಲೀನ್ ಪರ್ಫೆಕ್ಟಾಗಿ ಆಗಲ್ಲ.
ಯಾಕಣ ಕರೆಂಟ್ ಹೊಡಿತಾ?
ಹಾಗೆ ಆಯಿತು.
ಬಾಯ್.
ನಾನು ಮಂಜೂರಿ, ಹೊಟ್ಟೆ ಹಸಿತಿಲ್ವಾ? ಹಾ, ಹೊಟ್ಟೆ ಹಸಿತಿಲ್ಲ ಗೈಸ್. ನಂಗಂತೂ ಎಷ್ಟು ಹೊಟ್ಟೆ ಹಸಿತೈತೆ ಅಂದರೆ ಹೆವಿ ಹೊಟ್ಟೆ ಹಸಿತೈತೆ. ಏನಕ್ಕಂದ್ರೆ ಈಗ
ಅಣ್ಣ, ಇದು ತೆಗಿಯಲ್ವಾ ಇದು?
ಯಾವುದು? ಹ್ಞೂ, ಬೇಡ ಬಿಡು, ಅದು ಹಂಗೆ ಇರಲಿ. ಅದು ಸ್ವಲ್ಪ ದೂಕಳಂತಡಿ ಅಮ್ಮ. ಇದು ಅದು ದೂಕಳಣ ಸ್ವಲ್ಪ ಈ ಕಡೆಗೆ.
ಅಣ್ಣನ ಬರ್ಬೇಕು, ಗುಡ್ಸ್ಕೊಂಡ್ ಮತ್ತೆ ಎತ್ತಾಕು.
ತಡಿ ಒಂದು ನಿಮಿಷ ಅಮ್ಮ, ಸ್ವಲ್ಪ ತಿಂಡಿ ಬೇಗ.
ಹ್ಞೂ, ಕೊಡ್ತಿದ್ದೀನಿ.
ಗೈಸ್, ಹೊಟ್ಟೆ ಫುಲ್ ಹಸಿತೈತೆ ಗುರು. ನೀರು ದೋಸೆ ಬೇರೆ ಮಾಡೋರೆ, ಸ್ಮೆಲ್ ಬೇರೆ ಬರ್ತೈತೆ. ಇಲ್ಲಿ ಕೆಲಸ ಬೇರೆ ಮಾಡ್ತಿದ್ದೀನಿ ಎಷ್ಟು. ನಾನು ಆ ಕಡೆಯಿಂದ ತಳ್ತೀಯ ಸ್ವಲ್ಪ.
ನಾನು ನಿಂತ್ಕೊಳ್ಳೋಕೆ ಜಾಗ ಇಲ್ಲ ಅಲ್ಲ, ಎಲ್ಲಿಂದ ತುಳಿ?
ಗೈಸ್, ಆ್ಯಕ್ಚುಲಿ ಇವಾಗ ಆಲ್ಮೋಸ್ಟ್ ಇಲ್ಲೆಲ್ಲ ಮೇಲ್ಗಡೆ ಗೋಡೆ ಎಲ್ಲ ಒರ್ಸ್ಕೊಂಡಿದ್ದೀವಿ. ಬಟ್ ಇನ್ನೊಂದು ಸ್ವಲ್ಪ ಎಲ್ಲಿ ಬಾಕಿ ಅಂದರೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿ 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 ಇನ್ನೂ ಒರ್ಸ್ಕೊಂಡಿಲ್ಲ. ಇಲ್ಲಿ ಸ್ವಲ್ಪ ಕೆಳಗಡೆ ಎಲ್ಲ ಗುಡ್ಸ್ಕೊಂಡಾದ್ಮೇಲೆ ಇಲ್ಲಿ ಒರ್ಸ್ಕೊಳ್ಳೋಣ ಅಂತ ಅನ್ಕೊಂಡ್ವು. ಗೈಸ್, ಸದ್ಯ ಅಂತೂ ನಮ್ಮಮ್ಮ ತಿಂಡಿ ಕೊಟ್ಟರು ಗೈಸ್, ತಿಂಡಿ ನೀರು ದೋಸೆ.
ಒಬ್ರು ಬೇಯಿಸಲ್ಲ ನೀನು ಆಗ ಆಮೇಲೆ ಅಂತ ಅಂದಿದ್ಕೆ ಗಾನು ಕೇಳು, ಆಗ್ಲೇ ಕೇಳು.
ಅವಳಿಗೆ ಕೇಳಿದ್ರೆ ನೀನು ಅವಳು ಆಮೇಲೆ ಮಧ್ಯಾಹ್ನ ಸಂಜೆ
ಓ ಕರೆಕ್ಟ್, ಅವಳಿಗೆ ನೀರು ದೋಸೆ ಅಂದ್ರೆ ಭಾರಿ ಇಷ್ಟ, ಅದಕ್ಕೆ ಆಮೇಲೆ ಒಟ್ಟಿಗೆ ತಿನ್.
ಏಕೆ ಇಷ್ಟ ಇಲ್ವಾ ಗೈಸ್ ಅಂತ ಅಮ್ಮ ಯಾರೋ ಒಬ್ರು ಕಮೆಂಟ್ ಹಾಕಿರೋ, ಬ್ರೋ ನಿಮ್ಮ ಗಾನ, ಒಬ್ರು ಕಮೆಂಟ್ ಹಾಕಿರೋ, ಬ್ರೋ ನಿಮ್ಮ ಗಾನವಿಗೆ ದಪ್ಪ ಮಾಡಿಸ್ಬೇಕು ಅಂದರೆ ನಿಮ್ಮ ಪ್ರೋಟೀನ್ ಶೇಕ್ ಕೂಡ ಕುಡೀರಿ, ಕಿತ್ತು ಕುಡೀಲಿ ಅಂತ.
ಓ ಹಂಗಾರೆ ಕುಡ್ಸೋಣ, ಆದ್ರೆ ಅವಳು ಕುಡಿಬೇಕಲ್ಲ.
ಇಲ್ಲ, ಅವಳು ಪ್ರೋಟೀನ್ ಶೇಕ್ ಕುಡಿದ್ರೆ ದಪ್ಪ ಆಗಲ್ಲ, ಕಲ್ಗೆ ಕುಡಿದ್ರೆ ಮಾತ್ರ ದಪ್ಪ ಆಗೋದು.
ಕಲ್ಗಚ್ಚಿ ನೀನು ಕುಡಿ.
ಗೈಸ್, ತಿಂಡಿ ಎಲ್ಲ ಆದಮೇಲೆ ಮತ್ತೆ ನಮ್ಮ ಕೆಲಸ ಶುರು ಆಗಿದೆ ಗೈಸ್. ಆಲ್ರೆಡಿ ಅವಾಗಲೇ ಆಗಿತ್ತು, ಬಟ್ ವ್ಲಾಗ್ ಏನೋ ಮಾಡಿರಲಿಲ್ಲ, ಏನಕ್ಕಂದ್ರೆ ಫುಲ್ಲು ಬಿಸಿ ಅನ್ಕೊಂಡು. ಇನ್ನೂ ಸ್ವಲ್ಪ ಕೆಲಸ ಇದೆ, ಇನ್ನು ಆ ಗೋಡೆ ಸ್ವಲ್ಪ ಇನ್ನು ಅಷ್ಟೇ. ಮತ್ತು ಇದೊಂದು ಒಂದ್ಸಲ ಕಬೋರ್ಡ್ ಒಂದು ಒರ್ಸ್ಕೋಬೇಕಮ್ಮ. ಉಫ್, ಬರೀ ಫೋನ್ ನೋಡಿ 24 ಗಂಟೆ. ಅಮ್ಮ, ಈ ರೂಮ್ ಹತ್ರ ಹಿಂಗೆ ಇರಲಿ ಬಿಡು, ಅಂದರೆ ಈಗೇನು ಐಟಮ್ಸ್ ಏನು ತಗೊಬರೋದು ಬೇಡ ಅಂತ.
ಆಮೇಲೆ ಹೇಳೋಣ.
ಹ್ಞೂ ಗೈಸ್, ರೂಮಲ್ಲಿ ಇದ್ದಿದ್ದ ಐಟಮ್ಸ್ ಎಲ್ಲ ಒಂದ್ಸಲ ಹಾಲನ್ನು ತೋರಿಸ್ತೀನಿ ನೋಡಿ. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಹಾಲು ತುಂಬ ಫುಲ್ ಇದಾಗೈತೆ.
ಏ ಕಾಣುತ್ತಲ್ಲ.
ಹೋಗಿ ಅತ್ತ ಇವನೇ ಕಾಣಬೇಕು, ನಾನು ಕಾಣಲ್ಲ ಅಂತಾನೆ, ಮರ್ಯಾದೆ ಇಲ್ದವನು. ಅಂದ್ರೆ ಕೆಲಸ ಮಾಡೋದು ಅಪರೂಪಕ್ಕಾದ್ರೂ ಹಿಂಗೆ ತೋರಿಸ್ಕೊಳ್ಳೋದು.
ಅಪರೂಪಕ್ಕೆ ಚೆನ್ನಾಗಿ ಮಾಡ್ತೀವಲ್ಲ.
ಬಾ, ನೀನು ಒಬ್ಬನೇ ಏನು ಮಾಡಿಲ್ಲ.
ಅಮ್ಮ ಇವಾಗ ಈಗ ಉಲ್ಟಾ ಹಾಕ್ಲಾ ಈಗ?
ಹ್ಮ್, ಅದೇ ಅದೇ ಕರೆಕ್ಟ್, ಹಂಗೇನೆ ಕರೆಕ್ಟ್. ಕಣ್ಣು ನಡಿಯಕ್ಕ ಹಂಗೆ ಹಾಕ್ ಬೇಡ.
ಸರಿ ಸರಿ, ಇಲ್ಲಿ ಕನ್ನಡಿ ಇದೆ, ಆ ಕಡೆ ಹೋಗೋ ಅಮ್ಮ, ನೀನು ಈ ಕಡೆ ಬಾ, ಈ ಕಡೆ ಚಿರು.
ನಂಗೆ ಯಾಕವ ಈಗ?
ಹಾಂ.
ನೋಡ್ಕೋಬೇಕು ಚಿರು.
ನೋಡ್ಕ ಬುಡು ಬುಡು ಅಂತ ಬಿಟ್ಟೆ ಅಷ್ಟೇ. ನಾನು ಬೆಡ್ಶೀಟ್ ತಗ, ಬರೀ ವಿಡಿಯೋ ಮಾಡೋದೆಲ್ಲ, ಸ್ವಲ್ಪ ಕೆಲಸ ಮಾಡು ಕೆಲಸ. ಗಾನು, ವ್ಲಾಗಲ್ಲಿ ನೀನು ಹೇಳ್ದಂಗೆ ಹೇಳಿದ್ದೀನಿ, ಇಷ್ಟೆಲ್ಲ ರೂಮ್ ಕ್ಲೀನ್ ಮಾಡಿರೋದು ನೀನೇ ಅಂತ.
ಹ್ಞೂ, ಕರೆಕ್ಟ್, ಅದು ಸತ್ಯ.
ಅದೇ ಅವಳು ಸತ್ಯ ಹೇಳು ಅಂದಿದ್ದಕ್ಕೆ ಸತ್ಯ ಹೇಳ್ತಿರೋದು. ಗೈ, ಸ್ವಲ್ಪ ಜಾಸ್ತಿ ಸಮಯದ ನಂತರ ನಮ್ಮಮ್ಮ ಮಟನ್ ಸಾಂಬಾರು ಆವಾಗಲೇ ಮಾಡಿದರು. ಬಟ್ ಇವತ್ತಿಂದು ಅದರದ್ದು ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ. ಏನಕ್ಕಂದರೆ ಇಲ್ಲೇ ರೂಮಲ್ಲಿ ಫುಲ್ಲು ಕೆಲಸ ಇತ್ತಲ್ಲ, ಸೊ ಅದಕ್ಕೆ. ಗೈಸ್, ಇಲ್ಲಿ ನಮ್ಮ ಗಾನವಿ ನೋಡಿ, ಇಲ್ಲಿ ಎರಡು ಗೊಂಬೆ ಇಟ್ಟವಳೆ. ಅದು ಈ ಎರಡು ಗೊಂಬೆ ಒಂದು ನಾನು ಮತ್ತು ನಮ್ಮ ಅಣ್ಣ ಗಿಫ್ಟ್ ಮಾಡಿದ್ದು. ಎಷ್ಟನೇ ಕ್ಲಾಸಲ್ಲಿ ಹೇಳ್ಗಾನ? Second, first?
First standard.
First standard. ಇದು ನಾನು ಕೊಟ್ಟಿದ್ದು, ಇದು ನಮ್ಮ ಅಣ್ಣ ಕೊಟ್ಟಿದ್ದು. ಎರಡು ನೋಡಿ, ಒಳ್ಳೆ ಮೇಲೆ ಹೆಂಗೆ ನೋಡ್ತೈತೆ ನನ್ನನ್ನು. ಕೆಳಗೆ ನೋಡು, ಕೆಳಗೆ ನೋಡು. ಗೈಸ್, ಬನ್ನಿ ಈಗ ಹೋಗಿ ಮಟನ್ ಸಾಂಬಾರ್ ಊಟ ಮಾಡೋಣ. ಮಾಮ್, ಆಯ್ತಾ ಊಟ ರೆಡಿನಾ?
ಆಯ್ತು ಸಂಗ, ಕೊಟ್ಟೆ.
ಗೈಸ್, ನಮ್ ಗಾನು ಮರಿ ಮುದ್ದೆ ತಿನ್ನಲ್ಲ, ರೈಸು. ನೀನ್ ಯಾವ ಕಡೆಯಿಂದ ದಪ್ಪ ಆಗ್ತೀಯ ಗಾನು?
ಮುದ್ದೆ ತಿಂದೆ.
ಮುದ್ದೆ ತಿಂದ್ರೆ ದಪ್ಪ ಏನಾಗಲ್ಲ.
ಹೌದಾ? ಗೈಸ್, ನಮ್ಮಪ್ಪ ಆಲ್ರೆಡಿ ಬ್ಯಾಟಿಂಗ್ ಶುರು ಮಾಡೋರೆ. ಹೆಂಗೈತ್ ಪಾಪ?
ಬೊಂಬಟ್ಟಾಗಿದೆ, ಸೂಪರ್ ಆಗಿದೆ.
ಪಕ್ಕನಾ? ಹೌದಾ? ಹೆಂಗೈತಜ್ಜಿ? ಖಾರ ಗೀರ ಆಗೈತೆ ನಿಮಗೆ?
ಇಲ್ಲ, ಸರಿ ಆಯ್ತು.
ಹೌದಾ?
ಅಜ್ಜಿಗೊಂಚೂರು ಖಾರ ಆಯ್ತಲ್ಲ.
ಇಲ್ಲ, ಅಲ್ಲಿ ಬರೀ ಸಪ್ಪೆ.
ಓ, ಅಲ್ಲಿ. ಇದು ಯಾವ ಫಿಲಮ್ಮು ಅಜ್ಜಿ?
ಶ್ರೀನಿವಾಸ ಕಲ್ಯಾಣ.
ಶ್ರೀನಿವಾಸ ಕಲ್ಯಾಣ. ಈ ಫಿಲಮ್ ನೋಡಿದ್ದೀರಾ ಪಾಪ? ನೋಡಿಲ್ವಾ?
ಶ್ರೀನಿವಾಸ ಕಲ್ಯಾಣ ಅಂದರೆ ಇದು ಮಗನೇ, ತಿರುಪತಿ ವೆಂಕಟರಮಣ ಸ್ವಾಮಿ ಕತೆ.
ಹಾಂ, ಕತೆ.
ಓ.
ತಿರುಪತಿ ವೆಂಕಟರಮಣ ಸ್ವಾಮಿ ಕತೆ.
ಹ್ಞೂ ಹ್ಞೂ ಹ್ಞೂ
ಎಂಡಿಂಗ್ ತೋರಿಸ್ತೆ ಬೆಟ್ಟ ಎಲ್ಲ.
ಬೆಟ್ಟೆಲ್ಲ ತೋರಿಸ್ತಾರ ಅಜ್ಜಿ?
ಕಲ್ಲು ಆಯ್ತಾನಲ್ಲ, ಆ ಎಂಡಿಂಗ್ ತೋರಿಸ್ತಾರೆ.
ಹಾಂ. ಗೈಸ್, ಅಂತೂ ಫೈನಲ್ ಆಗಿ ರೂಮ್ ಎಲ್ಲ ಫುಲ್ಲು ಕ್ಲೀನ್ ಎಲ್ಲ ಆಯ್ತು ಗೈಸ್. ನೋಡಿ ಇಲ್ಲಿ ಇದೆಲ್ಲ ಏನ್ ನೋಡ್ತಿದ್ರೆ, ಅಂತೂ ಫುಲ್ಲು ಕ್ಲೀನ್ ಎಲ್ಲ ಮಾಡಿದ್ವಿ. ಇವ್ ನಮ್ಮ ಅಣ್ಣ ನೋಡಿ ಇಲ್ಲಿ ಏನ್ ಕೆಲ್ಸ ಏನ್ ಮಾಡಿಲ್ಲ, ಹೆಂಗ್ ಬಂದ್ ಬಿತ್ಕೊಂಡವನೆ. ಎದಳು ಹೋಗ್ ಚಾಲಿನ ಹಿಡ್ಕ. ಅಮ್ಮ, ಹೇಳಮ್ಮ,
ಹ್ಞೂ,
ಹೇಳಮ್ಮ.
ಹೇಳೆ ಹೇಳ್ದೆ.
ಹಾ ಅಮ್ಮ, ನಾ ಸ್ನಾನಕ್ಕೆ ಹೋಗ್ತೀನಿ ನಾನು.
ಚಾರ್ಲಿ ಇಟ್ಕೊಂಡು ಹೋಗುವ.
ಹೋಗು, ನಾನು ಇವತ್ತು ಫುಲ್ ಇಟ್ಕೊಳ್ಳಲ್ಲ, ಎಲ್ಲ ಕೆಲಸ ಮಾಡಿದ್ದೀನಿ. ರಾತ್ರಿ ನೀನು ಇಟ್ಕೊಬಿಡು, ಹೇಳಮ್ಮ. ಆಯ್ತಾ? ಗೈಸ್, ನಮ್ಮ ಹಿಮಾಲಯನ್ ಬೇರೆ ಸ್ಟಾರ್ಟ್ ಮಾಡಿ ಎಷ್ಟು ಒಂದು ವಾರ ಆಗಕ್ಕೆ ಬಂತು. ನಾಳೆಗೆ ಒಂದು ವಾರ ಅಂದ್ಕೊಳ್ಳಿ. ಎಲ್ಲಾದರೂ ಈಗ ರೌಂಡು ಹೋಗ್ಬಿಟ್ಟು ಬರೋಣ. ಗಾನು, ಎಲ್ಲಿದ್ಯಾ? ಬರ್ತೀಯಾ ಒಂದು ರೌಂಡ್?
ಸ್ನಾನ ಮಾಡ್ಕೊಂಡು ಹೋಗನ್ ಬಿಡು.
ಸ್ನಾನ ಮಾಡ್ಕೊಂಡು ಹೋಗೋಣ.
ಹ್ಮ್.
ಸರಿ ಆಯಿತು, ಹಂಗಾರೆ ಫಸ್ಟ್ ನೀನು ಹೋಗು ಸ್ನಾನಕ್ಕೆ.
ಸಣ್ಣ ಕಣ್ಣಿಗೆ ಹಾಕ್ಕೊಡು ಕೊಟ್ಟಿದ್ದೆ ಮಧ್ಯಾಹ್ನ ಬೇಳೆ.
ಏನಜ್ಜಿ, ಡ್ರಾಪಾ? ಕಣ್ಣಿನ ಡ್ರಾಪಾ?
ದೊಡ್ಡದು ಕೊಟ್ಟಿತ್ತು, ನಾನು ಎಲ್ಲಿ ಬಂದೆ.
ಹ್ಞೂ, ದೊಡ್ಡದು ಕೊಟ್ಟಿದ್ಲು ಗಾನು.
ದೊಡ್ಡದೈತಾನ ಅಜ್ಜಿ ಕಲ್ಲು.
ಲೈಕ್ ಸಣ್ಣದು ಕೊಡು ಅಂತ ಅಜ್ಜಿ ಕೇಳ್ತಿರೋದು. ಗೈಸ್, ನಮ್ಮ ಅಜ್ಜಿ ದಿನಕ್ಕೆ ಎಷ್ಟು, ಎರಡು ಡ್ರಾಪ್ಸ್ ಹಾಕಬೇಕಾ?
ಅದು ಬೆಳಿಗ್ಗೆ ಸಾಯಂಕಾಲ ದಪ್ಪದು,
3.
ಹಾಂ, ಮಧ್ಯಾಹ್ನ.
ಇದು ಒಂದೇ ಟೈಮ್.
ನಮ್ಮ ಅಜ್ಜಿಗೆ ಕಣ್ಣಿಗೆ ಡ್ರಾಪ್ಸ್. ಅಜ್ಜಿ, ನಿಮ್ಮ ಕಣ್ಣು ಹೆಂಗಳಿ ಏಟ್ ಬಿದ್ದಿದ್ದು? ಹಸು ಬಾಲ ಇದು ಮಾಡಿ ಅಲ್ವಾ?
ಅದಿದ್ದು ಇದು ಹೋಗಿದ್ದು.
ಹಾಂ.
ಇದು ಅದೇ BP ಆದಾಗ ಡೌನ್ ಆಗಿದ್ದು.
ಇವಾಗ ಏನು ಅಷ್ಟು ಕಾಣೋದೇ ಇಲ್ಲ ಅಲ್ವಾ ಅಜ್ಜಿ?
ಸ್ವಲ್ಪ ಕಾಣ್ತದೆ. ಈ ಟಿವಿ ಒಳಗೆ ಒಂದೊಂದು ಸಲ ಬಂದಾಗ.
ಅದೇ. ಹಾಂ, ಎಲ್ಲ ಸ್ವಲ್ಪ.
ಹಾಂ.
ಈಗ ಫುಲ್ ವಿಷನ್ ಇಲ್ಲ, ಸ್ವಲ್ಪ.
ಹಾಂ, ಈ ಪ್ರಭು ಅದ್ನೇನು.
ಇದು ಕ್ಲೀನ್ ಮಾಡೋದು ಬಾ.
ಏನ್ ಕ್ಲೀನ್ ಮಾಡಬೇಕು? ಗೈಸ್, ಎಲ್ಲರಿಗೂ ವೆರಿ ಗುಡ್ ಈವ್ನಿಂಗ್ ಗೈಸ್. ಈ ಥರ ಸಂಜೆ ಬಿಸಿಲು ನೋಡಿ ಎಷ್ಟು ದಿನ ಆಗಿತ್ತೋ ಗೊತ್ತಿಲ್ಲ ಮಾತ್ರ. ನಿಜವಾಗ್ಲೂ ಈ ಮಳೆಗಾಲದಲ್ಲಿ ಬರೀ ಮಳೆ ಮಳೆ ನೋಡಿ ನೋಡಿ, ಆ ಮೋಡ ವೆದರ್ ನೋಡಿ ನೋಡಿ ಬೇಜಾರಾಗಿತ್ತು. ಬಟ್ ಲಿಟ್ರಲ್ ಇವಾಗ ಈ ಬಿಸಿಲು ನೋಡ್ತಿರೋದಕ್ಕೆ, ಈ ಸನ್ಸೆಟ್ಟು ಆಗ್ತಿರೋದಕ್ಕೂ ಒಳ್ಳೆ ಫೀಲ್ ಬರ್ತೈತೆ, ಒಳ್ಳೆ ವೈಬು. ಸೊ ಈಗ ಸ್ನಾನ ಎಲ್ಲ ಮಾಡ್ಕೊಂಡು ಆಯಿತು ಗೈಸ್. ಬನ್ನಿ, ಈಗ ಫಸ್ಟು ನಮ್ಮ ಚೋಕ್ರಿನ ಈಗ ಸ್ಟಾರ್ಟ್ ಮಾಡಿ ವಾರ್ಮಪ್ಪಿಗೆ ಬಿಡೋಣ. ಎಲ್ಲಾದರೂ ಒಂದು ರೌಂಡ್ ಈಗ ಹೋಗ್ಬಿಟ್ಟು ಬರುವ. ಗೈಸ್, ಫ್ಯೂಲ್ ರೇಂಜ್ ನೋಡಿ ಇಲ್ಲಿ ಬರೀ 101 ಕಿಲೋಮೀಟ್ರ್ ತೋರಿಸ್ತಿದೆ. ಈಗ ಹಂಗೆ ಹೋಯ್ತಾ ಪೆಟ್ರೋಲು ಹಾಕ್ಸ್ಕೊಂಡು ಹೋಗುವ ಗೈಸ್. ಬ್ರೋ, ಯಾರು ಗಡ್ಬಡ್? ಗೈಸ್, ಆ್ಯಕ್ಚುಲಿ ಇವಾಗ ಹಂಗೆ ಸನ್ಸೆಟ್, ಒಳ್ಳೆ ಸನ್ಸೆಟ್ ಆಗಿತ್ತಲ್ಲ, ಅದಕ್ಕೆ ಹಂಗೆ ಒಂದು ರೌಂಡು ಈ ಹೈವೇ ಸೈಡು ಹೋಗೋಣ ಅಂತ ಹೋಗಿದ್ದು. ಜೊತೆಗೆ ಹಂಗೆ ಟೋಲ್ ಹತ್ರಕ್ಕೆ ಹೋಗಿ ಒಂದೊಂದು ಟೀ ಕುಡ್ಕೊಂಡು ಬರೋಣ ಅಂತ ಅನ್ಕೊಂಡಿದ್ದೆ. ಆದರೆ ನಮ್ಮ ಗಾನವಿ ಬೇರೆ ಟೀ ಬೇರೆ ಕುಡಿಯಲ್ಲ ಆಯಿತಾ. ಅದಕ್ಕೆ ಆಮೇಲೆ ಅಲ್ಲಿ ಜಾಸ್ತಿ ಜನ ಬೇರೆ ಇದ್ರಾ, ಇವತ್ತು ಸಂಡೇ ಬೇರೆ. ಅದಕ್ಕೆ ಆಮೇಲೆ ಹಂಗೆ ಒಂದು ಹೈವೇ ರೈಡ್ ಹೋಗ್ಬಿಟ್ಟು ಆಮೇಲೆ ಹಂಗೆ ಬರ್ತಾ ಒಂದೊಂದು ಐಸ್ ಕ್ರೀಮ್, ಗಾನವಿಗೆ ಒಂದೊಂದು ಐಸ್ ಕ್ರೀಮ್ ತಿನ್ಸೋಣ ಅಂದ್ಬಿಟ್ಟು ಈಗ ಗಡ್ಬಡ್ ಹೇಳಿದ್ದೀನಿ. ಗಡ್ಬಡ್ ತಿನ್ಕೊಂಡು ಮನೆಗೆ ಹೋಗುವ. ಹೆಂಗಿತ್ತು ಗಾನ ರೈಡು?
ರೈಡ್ ಸೂಪರ್ ಆಗಿತ್ತು, ಸೂಪರ್ ಆಗಿತ್ತು.
ಹಾಂ, ಅಲ್ಲ, ನಾನು ಬಾಗಾನು ಇನ್ನೊಂದು ಬೇರೆ ಪ್ಲೇಸಿಗೆ ಕರ್ಕೊಂಡು ಹೋಗ್ತೀನಿ ಅಂದರೆ, ಏ ಬೇಡ ಕಣಣ್ಣ, ಫಸ್ಟ್ ಮನೆಗೆ ಹೋಗೋಣ ಬಾ ಅಂತವಳೆ. ಆಮೇಲೆ ಬಾ ಸರಿ ಆಯ್ತು ಅಂದ್ಬಿಟ್ಟು ನಂದು ಐಸ್ ಕ್ರೀಮ್ ತಿನ್ಕೊಂಡು ಹೋಗೋಣ ಅಂತ ಇಲ್ಲೇ ಕ್ಲಾಸಿಕ್ಕಿಗೆ ಬಂದ್ವು. ಗೈಸ್, ಮನೆಗೆ ಬಂದ ತಕ್ಷಣನೇ ನೋಡಿ ಇಲ್ಲಿ ಏನೋ ಹೋಮ್ವರ್ಕ್ ಏನೋ ಮಾಡ್ಕೊತವಳೆ. ಏನು ಮಾಡ್ಕೊತಿದ್ಯಾ ಗಾನು ಕ್ಯಾಡಿಂದ? ಮತ್ತೆ ಬೆಳಗ್ಗೆ ಎಲ್ಲ ಆರಾಮಾಗೇ ಇದ್ದೆ, ಮತ್ತೆ ಜಾಸ್ತಿ ಇದೆಯಾ? ಮಾಡ್ಕೊಡ್ಲಿ ಹೇಳು.
ಮಾಡ್ಕೊ.
ಯಾವ್ದು ಮಾಡ್ಕೊಡ್ಬೇಕು ಹೇಳು. ಇದ್ದ ಇದು ಈಸಿ, ನೀನೇ ಮಾಡ್ಬೋದು, ಮಾಡು. ಓಕೆ ಗೈಸ್, ವ್ಲಾಗು ಎಂಡ್ ಮಾಡ್ತೀನಿ ಗೈಸ್. ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಜಾಸ್ತಿ ಕ್ಲೀನಿಂಗಿಂದೇ ಆಗಿದೆ. ಏನಕ್ಕಂದರೆ ಇವತ್ತಿನ ದಿನನೇ ಫುಲ್ಲು ಅದೇ ಆಗಿತ್ತು ಗುರು. ಬೆಳಗ್ಗೆಯಿಂದ ಶುರು ಮಾಡಿದ ಕೆಲಸ ಒಂದು ಮಧ್ಯಾಹ್ನ ಒಂದು 3 ಗಂಟೆಗೆ ಮುಗ್ದಿದ್ದು ಕಂಪ್ಲೀಟಾಗಿ. ಸೊ ಅದಕ್ಕೆ ಯಾರು ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬಿಡಿ ಗೈಸ್. ವ್ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗುವ ಅಂತ ಅಲ್ಲಿವರೆಗೆ take care, tata, bye bye guys. ಸಿಗುವ ಮುಂದಿನ ವ್ಲಾಗಲ್ಲಿ, ಬಾಯ್.